ಆದ್ರೆ ಈ ಆರ್ಥಿಕ ತಜ್ಞ, ಈ ಎಕ್ಸ್ಪರ್ಟ್ ಬಜೆಟ್ ಪ್ರೆಸೆಂಟರ್ ಕೆಳಗೆ ಲೀಡರ್ಶಿಪ್ದಲ್ಲಿ ಇವತ್ತು ನಮ್ಮ ರಾಜ್ಯ ಹಿಂದೆಂದೂ ಕಾಣದಂತ ಅಧೋಗತಿಗೆ ಇವತ್ತು ಹೋಗಿದೆ. ನಮ್ಮ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಈ ಕಾಂಗ್ರೆಸ್ಸಿನ ಭ್ರಷ್ಟಾಚಾರ ಇಲ್ಲ ಅಂದ್ರೆ ಕಾಂಗ್ರೆಸ್ಸಿನ ಭ್ರಷ್ಟಾಚಾರ ಹಾಗೂ ಇವರ ಬಡವರ ಬಗ್ಗೆ, ದಲಿತರ ಬಗ್ಗೆ ಕಾಂಗ್ರೆಸ್ ಸರ್ಕಾರಕ್ಕಿರುವಂತ ನಿಷ್ಕಾಳಜಿ ಇವತ್ತು ಇಲ್ಲಿ ತನಕ ಏನ ಆಗಿದೆ ಅದರ ಮೂಲಕ ನಮ್ಗೆ ಗೊತ್ತಾಗ್ತದೆ. ದಲಿತರು ಹಿಂದುಳಿದವರಿಗೆ ಕಾಳಜಿ ಮಾಡ್ತೇವೆ ಅಂತೇಳಿ, ಭ್ರಷ್ಟಾಚಾರ ನಾವು ಮಾಡುದಿಲ್ಲ ಅಂತ ಹೇಳಿ ದೊಡ್ಡ ದೊಡ್ಡ ಮಾತು ಹೇಳಿ ಕಾಂಗ್ರೆಸ್ದವರು ಅಧಿಕಾರಕ್ಕೆ ಬಂದ್ರು. ಬಂದ ಮೇಲೆ ಅವ್ರ ಗ್ಯಾರಂಟಿ ಬಗ್ಗೆ ದೊಡ್ಡ ಭರವಸೆಗಳನ್ನ ಜನರಿಗೆ ಕೊಟ್ಟಿದ್ರು. ಆದ್ರೆ ಗ್ಯಾರಂಟಿ ಭರವಸೆ ಕೊಟ್ಟಾಗ ಅವ್ರು ಯಾವುದೇ ರೀತಿಯಿಂದ ಹೇಳಿದ್ದಿಲ್ಲ, ನಾವು ದಲಿತರ ಹಿಂದುಳಿದವರ ಹಣವನ್ನ ಇದಕ್ಕೆ ತೆಗೆದುಕೊಳ್ತೇವೆ ಅಂತ ಹೇಳಿ. ಅಲ್ಪಸಂಖ್ಯಾತರ ಇಲಾಖೆ ನೋಡ್ರಿ, ಅಲ್ಲಿ ಮಾತ್ರ ಇವ್ರದ್ದು ಪರ್ಫಾರ್ಮೆನ್ಸ್ ಭಾರಿ ಐತಿ. ನಾನು ಮುಖ್ಯಮಂತ್ರಿಗಳಿಗೆ ಈ ಸಂದರ್ಭದಲ್ಲಿ ಕೇಳಕ್ಕೆ ಇಚ್ಛೆ ಪಡ್ತೇನೆ, ನೀವು ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಮಾತ್ ಮಾತು ಎತ್ತಿದ್ರೆ ಅಂಬೇಡ್ಕರ್ ಅವರ ಹೆಸರು ತಗೋತೀರಿ. ಮಾತ್ ಮಾತ್ ಕೇಳಿದ್ರೆ ನಿಮ್ಮ ನಾಯಕರು ರಾಹುಲ್ ಗಾಂಧಿ ಅವರು ಸಂವಿಧಾನ ಹಿಡ್ಕೊಂಡು ಅಡ್ಡಾಡ್ತಾರ. ಅವ್ರು ಸಂವಿಧಾನ ಹಿಡ್ಕೊಂಡು ಅಡ್ಡಾಡ್ತಾರೋ ಬೈಬಲ್ ಹಿಡ್ಕೊಂಡು ಸಂವಿಧಾನ ಅಂತ ಹೇಳಿ ಅಡ್ಡಾಡ್ತಾರೋ ಗೊತ್ತಿಲ್ಲ. ಯಾಕಂದ್ರೆ ನನಗೆ ಅನಿಸ್ತೈತಿ ಅವ್ರಿಗೆ ಬೈಬಲ್ ಅವ್ರ ಸಂವಿಧಾನ. ಅವ್ರು ಸುಮ್ಮ ಒಂದೇನೋ ಪುಸ್ತಕ ಹಿಡ್ಕೊಂಡು ಅದು ಸಂವಿಧಾನ ಸಂವಿಧಾನ ಅಂತ ಹೇಳ್ಕೊಂಡು ಅಡ್ಡಾಡ್ತಾರ. ಸಂವಿಧಾನದ ಹೆಸರು ಹೇಳ್ಕೊಂಡು ಅಡ್ಡಾಡೋರು. ಇವ್ರಿಗೆ ಈ ರೀತಿ ಅನ್ಯಾಯ ನೀವು ಯಾಕೆ ಮಾಡ್ತಾ ಇದ್ರಿ? ಸಂವಿಧಾನಕ್ಕೆ ಅನ್ಯಾಯ ಯಾಕೆ ಮಾಡ್ತಾ ಇದ್ರಿ? ಯಾಕಂದ್ರೆ ಕಾನೂನಿನ ಪ್ರಕಾರ ಇವತ್ತು ಎಸ್ಸಿಪಿ ಟಿಎಸ್ಪಿ ಹಣ ಅದನ್ನು ಎಸ್ಸಿಪಿ ಸಮಾಜಕ್ಕೆ, ಎಸ್ಸಿ ಸಮಾಜಕ್ಕೆ ಮತ್ತು ಎಸ್ಟಿ ಸಮಾಜಕ್ಕೆ ಉಪಯೋಗ ಮಾಡ್ಬೇಕಾಯ್ತು.
ಆರ್ಥಿಕ ತಜ್ಞರು ಅಂತೇಳಿ ಅವರನ್ನ ಅವರೇ ಬಳಸ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯನವರು, ಅಹಿಂದ ನಾಯಕರು ಅಂತ ಹೇಳ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯನವರು ಅವರ ಅಧಿಕಾರಕ್ಕೆ ಬಂದಾದ್ಮೇಲೆ ಅಹಿಂದ ಸಮಾಜಕ್ಕೆ ಮೋಸ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ನೀವೆಲ್ಲರೂ ನೋಡಿದ್ದೀವಿ. ಇವತ್ತೇನು ಎಸ್ಸಿಪಿ ಟಿಎಸ್ಪಿ ಹಣವನ್ನ ಅವರ ಗ್ಯಾರಂಟಿಗಳಿಗೆ ಬಳಸೋದ್ರ ಮುಖಾಂತರ ಪ್ರತಿದಿನ ಅವರ ಮಹಾನಾಯಕರಾದಂಥ ರಾಹುಲ್ ಗಾಂಧಿರವರು ಎಲ್ಲರೂ ಸಂವಿಧಾನದ ಪ್ರತಿಯನ್ನ ಪಾರ್ಲಿಮೆಂಟ್ ಅಲ್ಲಿ ಎಲ್ಲ ಕಡೆನೂ ನೋಡ್ಸೋದ್ರ ಮುಖಾಂತರ ನಾವು ಅಂಬೇಡ್ಕರ್ ಪರವಾಗಿದ್ದೀರಿ ಅಂತ ಈಗ ಬಿಂಬಿಸ್ಕೊಂತಾ ಇದ್ದಾರೆ. ನಮಗೂ ನಿಮ್ಗೆಲ್ಲರಿಗೂ ಗೊತ್ತು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಚುನಾವಣೆ ನಿಂತ ಸಂದರ್ಭದಲ್ಲಿ ಅವ್ರನ್ನ ಸೋಲ್ಸೋದಕ್ಕೋಸ್ಕರನೇ ಆಗಿನ ಪ್ರಧಾನಮಂತ್ರಿಗಳಾಗಿದ್ದಂಥ ನೆಹರೂರವರು ಎರಡೆರಡು ಬಾರಿ ಚುನಾವಣಾ ಪ್ರಚಾರಕ್ಕೆ ಹೋಗಿ ಅವ್ರನ್ನ ಸೋಲಿಸಿ ಅವ್ರ ಪಾರ್ಲಿಮೆಂಟ್ ಬರಲೇಬಾರ್ದು ಅಂತೇಳಿ ಅದನ್ನ ಹೆಂಗಾದ್ರೂ ಮಾಡಿ ಕಂಟ್ರೋಲ್ ಮಾಡ್ಬೇಕು ಅಂತ ಹೇಳಿದಾಗ ಆಗಿನ ಜನಸಂಘ ನಮ್ಮ ಎಲ್ಲರನ್ನು ಸಪೋರ್ಟ್ ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಚುನಾವಣೆಯಲ್ಲಿ ಗೆಲ್ಲೋ ರೀತಿಯಲ್ಲಿ ಮಾಡಿದ್ರು. ಬಿಜೆಪಿ ಸರ್ಕಾರ ಇದ್ದಾಗ ಯಡಿಯೂರಪ್ಪ ಅವರು ಮತ್ತೆ ಬೊಮ್ಮಾಯಿರವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ, ನಮ್ಮ ಬೆಲ್ಲದಣ್ಣವರು ಎಲ್ಲರೂ ಸಚಿವರುಗಳಿದ್ದಂಥ ಸಂದರ್ಭದಲ್ಲಿ ಏನು ಹಣ ಬಿಡುಗಡೆ ಮಾಡಿದ್ರೆ ಅದಕ್ಕೆ ನೀವು ಕಾರುಗಳಲ್ಲಿ ಚರ್ಕೆಗಳು ಮತ್ತೆ ಗಡಾರಿಗಳು ಎತ್ಕೊಂಡು ಹೋಗಿ ಗುದ್ಲಿ ಪೂಜೆಗಳು, ಕತ್ತರಿ ಇಟ್ಕೊಂಡು ಟೇಪ್ ಕಟ್ ಮಾಡೋಂಥ ಕೆಲಸಗಳನ್ನು ಮಾಡ್ತಾ ಇದ್ದೀರಿ. ನಿಮ್ಮದೇ ಪಕ್ಷದಲ್ಲಿರ್ತಕ್ಕಂಥ ಶಾಸಕರು ನಮ್ಗೆ ಅನುದಾನ ಯಾವ್ದು ಕೊಡ್ತಾ ಇಲ್ಲ, ಗ್ಯಾರಂಟಿಗಳಿಂದ ನಮ್ಗೆ ಅನ್ಯಾಯ ಆಗಿದೆ, ನಾವು ರಿಸೈನ್ ಕೊಡ್ತೀರಿ ಅಂತ ಹೇಳಿ ಮುಖ್ಯಮಂತ್ರಿ ಕಾರ್ಯದರ್ಶಿ ಆಗಿದ್ದಂತ ರಿಸೈನ್ ಕೊಡಂತ ಮಟ್ಟಕ್ಕೆ ಬಂದಿದ್ದಾರೆ ಅಂದ್ರೆ ನೀವು ಯಾವ ರೀತಿ ನೀವು ತಲೆ ಎತ್ಕೊಂಡು ಓಡಾಡ್ತಾ ಇದ್ರೆ ನಮ್ಗಂತೂ ಗೊತ್ತಿಲ್ಲ. ಅದಕ್ಕೋಸ್ಕರ ಈ ದಲಿತ ಸಮಾಜಕ್ಕೆ ಮೋಸ ಮಾಡಿ, ವಾಲ್ಮೀಕಿ ಸಮಾಜಕ್ಕೆ ಮೋಸ ಮಾಡಿ, ಹಗರಣಗಳಲ್ಲಿ ನೀವೆಲ್ಲ ಸಿಕ್ಕಾಕೊಂಡು ಒಂದು ಪೊಲೀಸ್ ಅಧಿಕಾರಿ ಟ್ರಾನ್ಸ್ಫರ್ ಮಾಡ್ಬೇಕಂದ್ರೆ ಅಣ್ಣ, ಯಾವುದೇ ಇದು ನೋಡ್ರಿ, ವಾಲ್ಮೀಕಿ ಸಮಾಜದಲ್ಲಿ ಒಂದು ಮೀಟಿಂಗ್ ಮಾಡ್ಬೇಕಂದ್ರೆ ಅದಕ್ಕೂ ಅಡ್ಡತ್ತಂದು ಯಾವುದೇ ಕಾರಣಕ್ಕೂ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಹೇಳಿ ನೀವು ನೋಟಿಸ್ ಅನ್ನ ಕೊಡ್ತೀರಿ ಅನ್ನೋದಾದ್ರೆ ನೀವು ಏನು ಸರ್ಕಾರ ನಡೀತಾ ಇದೆಯಾ ಇಲ್ಲ ಟೋಟಲ್ ಆಗಿ ನಿಂತೋಗಿದೆಯಾ ಅನ್ನೋ ಲೆಕ್ಕಾಚಾರದಲ್ಲಿ ಎಲ್ಲರಿಗೂ ಡೌಟ್ ಬಂದಿದೆ. ಸಿದ್ದರಾಮಯ್ಯನವ್ರದ್ದೇನು ನಡೀತಾ ಇಲ್ಲ ಒಂದ್ ಕುರ್ಚಿ. ಯಾಕಂದ್ರೆ ನಾ ಸಿಎಂ ಆಗ್ಬೇಕಂತ ಹೇಳಿ ಸತೀಶ್ ಜಾರಕಿಹೊಳಿ ಒಂದ್ ಕಡೆ, MB Patil ಒಂದ್ ಕಡೆ, DK Shivakumar ಅವರು ಒಂದ್ ಕಡೆ ಎಲ್ಲ ಬಟ್ಟೆಗಳು ಹೊಲ್ಸ್ಕೊಂಡ್ಬಿಟ್ಟಿದ್ದಾರೆ. ಬಟ್ಟೆಗಳು ಹೊಲ್ಸ್ಕೊಂಡೋಗಿ ಅಲ್ಲಿ ಇಲ್ಲಿ ಪೂಜೆಗಳು ಮಂತ್ರಗಳೆಲ್ಲ ಮಾಡಿಸಿ ಸಿದ್ದರಾಮಯ್ಯನವ್ರ ಕಾಲ್ ಮುರ್ಕೊಳ್ಳಂಗ ಮಾಡ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ನೀವು ಪರ್ಮನೆಂಟ್ ಆಗಿ ವಯಸ್ಸಾಗಿದೆ, ಇವತ್ತು ಈ ದೇವರಾಜ ಅರಸರ ಹೆಸರೆಲ್ಲ ಹೇಳ್ಕೊಂಡು ನೀವೇನು ಅಧಿಕಾರಕ್ಕೆ ಬಂದ್ರಿ, ಇವತ್ತು ಅವ್ರ ಹೆಸರು ಹೇಳಕ್ಕೂ ಅಂಬೇಡ್ಕರ್ ಹೆಸರು ಹೇಳಕ್ಕೂ ನಾಲಾಯಕ್ ಆಗಿರೋದ್ರಿಂದ ನೀವು ದಯವಿಟ್ಟು ರಾಜೀನಾಮೆ ಕೊಟ್ಟು ಕೂಡಲೇ ಜನತೆ ಮುಂದೆ ನಾವು ಚುನಾವಣೆಗೆ ಹೋಗ್ಬೇಕು. ಆ ಮೂಲಕ ನೀವೇನು SC ST ಜನಾಂಗಕ್ಕೆ ಮಾಡಿರ್ತಕ್ಕಂಥ ಮೋಸ ಇದೆ ಅದನ್ನು ಒಪ್ಕೊಬೇಕು ಅಂತ ಹೇಳಿ ಯಾವುದೇ ಕಾರಣಕ್ಕೂ ದಲಿತರ ಹಣ ದಲಿತರ ಹಕ್ಕು, ನಮ್ಮ ಹಣ ನಮ್ಮ ಹಕ್ಕು ಅಂತ ಹೇಳಿ ನಾವೇನು ಹೋರಾಟ ಮಾಡ್ಬೇಕಂತ ಹೇಳಿ ಎಲ್ಲ ಕಡೆ ನಾವು ನಿರ್ಧಾರ ಮಾಡಿದ್ದೀರಿ. ನಾವು ಪ್ರತಿ ಜಿಲ್ಲೆಗಳಲ್ಲೂ ಈ ರೀತಿ ಮೀಟಿಂಗ್ ಮಾಡೋದ್ರ ಮುಖಾಂತರ.